ಕರ್ನಾಟಕ ಬಂದಂತ ಅಂದ್ಕೊಂಡವ್ರೆ ಅದು ಆಗೋದು ಬೇಡ ಅಂತ ನಾವು ತುಮಕೂರು ಜಿಲ್ಲೆ ಎಲ್ಲ ಸಂಘಟನೆಗಳು ಸೇರಿ ನಾವು ಯಾವುದೇ ರೀತಿಯಿಂದ ತುಮಕೂರು ಜಿಲ್ಲೆ ಬಂದಾಗಕ್ಕೆ ಸಾಧ್ಯವಿಲ್ಲ ತುಮಕೂರು ಜಿಲ್ಲೆ ಜನತೆ ವಿದ್ಯಾರ್ಥಿಗಳು ಭಯಪಡೋ ಅವಶ್ಯಕತೆ ಇಲ್ಲ ಅದರಿಂದ ಏನಾದರೂ ನಮ್ಮ ರೀಸೆ ತಗಿತ್ತು ನಮ್ಮ ಅಧ್ಯಕ್ಷರು ಹೇಳಿದಂಗೆ ಏನಾದರೂ ಯಾರಾದರೂ ಅನುಕೂಲ ಆದರೆ ನಂಬರ್ ಕೊಟ್ಟವ್ರೆ ಆ ನಂಬರ್ಗೆ ಫೋನ್ ಮಾಡಿ ತಮ್ಮ ಮಕ್ಕಳಿಗೆ ನಾವು ಸ್ವಾಗತ ಮಾಡ್ತೀವಿ ಅಂತ ಹೇಳ್ತಾ ಇದು ಮಾತನಾಡ್ತೀವಿ ಏನು ಇಪ್ಪತ್ತ ಎರಡನೇ ತಾರೀಕು ಕರ್ನಾಟಕ ಬಂದು ಏನು ಈ ಮರಟಿಯರ ದೌರಿದ್ಯಾಂಗಕ್ಕೆ ಸಹ ಮಾಡಬೇಕು ಅಂತೇಳಿ ಕೆಲವು ಬೆಂಗಳೂರು ರಾಜಧಾನಿಗಳು ಕೆಲವು ರಾಜ್ಯ ರಾಜ್ಯಾಧ್ಯಕ್ಷರುಗಳು ಒಂದು ಶೀರ್ಮಾತನೋ ಇವರು ನಮ್ಮ ಜಿಲ್ಲೆ ಒಳಗೆ ಜಿಲ್ಲೆವರೆಗೆ ಇವತ್ತು ಎಲ್ಲ ನಮ್ಮ ಕನ್ನಡ ಒಕ್ಕೂಟ ಆಗಿರ್ಬೋದು ಕನ್ನಡ ಸಂಘಟನೆ ಆಗಿರ್ಬೋದು ತೆಲುಗು ಸಂಘಟನೆ ಆಗಿರ್ಬೋದು ರೈತ ಸಂಘಟನೆ ಆಗಿರ್ಬೋದು ಕಾರ್ಮಿಕ ಸಂಘಟನೆ ಆಗಿರ್ಬೋದು ಯಾರು ಇದಕ್ಕೆ ತಪ್ಪು ಮೊಬೈಲ ಇಡ್ತಾ ಇಲ್ಲ ಯಾಕೆ ಅಂದರೆ ಈ ಮುಂದಿನ ದಿನದಲ್ಲಿ ಹಬ್ಬ ಬರ್ತಾ ಇದೆ ಎಕ್ಸಾಮ್ ಬರ್ತಾ ಇದೆ ನಾಳೆ ಅಂದರೆ ಸ್ಟಾರ್ಟು ಅದು ಎಕ್ಸಾಮು ನಾಳೆ ಅಂದರೆ ಸ್ಟಾರ್ಟ್ ಆಗ್ತಾ ಇದೆ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅನ್ನೋದು ದೃಷ್ಟಿಯಲ್ಲಿ ಹೆ ಬಡ ಮಕ್ಕಳುಗಳು ಸಾಕಷ್ಟಿದೆ ಎಕ್ಸಾಮು ಮೊದಲದಲ್ಲಿ ಮೆಟ್ಟು ಹತ್ತಾ ಇದ್ದಾರೆ ಹಂಗಾಗಿ ಅವ್ರಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾವು ಈ ಕರ್ನಾಟಕ ಬಂದಿಗೆ ನಾವು ಸಪೋರ್ಟ್ ಬೆಂಬಲ ನೀಡ್ತಾ ಇಲ್ಲ ಅದಕ್ಕೆ ಅವ್ರಿಗೆ ಮುಂದಿನ ಎಕ್ಸಾಮ್ ಆದ ಮೇಲೆ ಅಂತ ಕಾರಣದಲ್ಲಿ ಏನು ಇದೇ ನಾಗರಿಕ ಅಲ್ಲಿ ನಮ್ಮ ಸಂಗಡ ಕೂಡ ಕೂತ್ಕೊಂಡು ಏನು ತೀರ್ಮಾನ ಮಾಡ್ಕೊಂಡು ಮುಂದಿನ ಮಾಡಬೇಕಾಗಿ ಪ್ರತಿಭಟನೆ ಮಾಡುವಾಗ ಬಿಡಬೇಕಾ ಅನ್ನೋದು ಒಂದು ತೀರ್ಮಾನ ಮಾಡ್ಕೊಂಡು ಮುಂದೆ ಸೂಚಿಸ್ತೀವಿ ಏನು ಇಪ್ಪತ್ತೆರಡನೇ ತಾರೀಕು ಬಂದ್ ಮಾಡಬೇಕು ಅಂತ ಹೊರಟಿದ್ದಾರೆ ಅದನ್ನು ತಲೆ ಇಟ್ಕೊಂಡು ಬಂದ್ ಮಾಡ್ತಾರೋ ಅಥವಾ ತಲೆಯಿಂದಲೇ ಬಂದ್ ಮಾಡ್ತಾರೋ ಗೊತ್ತಾಯ್ತಲ್ಲ ಯಾಕೆಂದರೆ ಒಂದು ವರ್ಷದಿಂದ ಮಕ್ಕಳುಗಳು ವಿದ್ಯಾಭ್ಯಾಸ ಮಾಡಿ ಅವತ್ತಿನಿಂದ ಈ ನಾವು ಫಸ್ಟ್ ಟೈಮ್ ಎಟ್ಲ ಎಸ್ ಎಲ್ ಸಿ ಮಕ್ಕಳಿಗೆ ಫಸ್ಟ್ ಅಂತ ಒಂದು ಇದು ಅಂಥವ್ರಿಗೆ ನಾವು ಉತ್ತೇಜನ ಕೊಡಬೇಕು ಮಂಚಲ್ಲಿ ನಾವು ಇಪ್ಪತ್ತೆರಡನೇ ತಾರೀಕು ಯಾವುದೇ ಕಾರಣಕ್ಕೂ ಬಂದ್ಗೆ ನಮ್ಮ ಎಲ್ಲ ಸಂಘಟನೆಗಳೆಲ್ಲ ಸೇರಿ ಯಾವುದೇ ಕಾರಣಕ್ಕೂ ಬಂದ್ ಕೊಡಲ್ಲ ಬಂದ್ಗೆ ಕರೆ ಕೊಡಲ್ಲ ನಾವು ಜೊತೆಗೆ ಏನಾದರೂ ವೆಹಿಕಲ್ಗಳು ಏನಾದರೂ ಬರದಲ್ಲೇ ಮಕ್ಕಳಿಗೆ ಏನಾದರೂ ತೊಂದರೆಗಳಾದಲ್ಲಿ ನೀವೇನಾದರೂ ನಮ್ಮ ಫೋನ್ ನಂಬರ್ ಹೇಳ್ತೀನಿ ನೀವು ಕರೆ ಮಾಡಿ ನಿಮ್ಮ ಮಕ್ಕಳುಗಳನ್ನ ಎಕ್ಸಾಮ್ ಬರ್ಸೋ ಹಾಲಿಗೆ ನನ್ನ ಕಡೆಯಿಂದ ವೆಹಿಕಲ್ ಅರೇಂಜ್ ಮಾಡಿ ನಾನು ನನ್ನ ಹೆಸರು ಮೀಸೆ ಸತೀಶ್ ಅಂತ ಹೇಳಿ ಅಖಿಲ ಕರ್ನಾಟಕ ಕಾರ್ಮಿಕರ ಪ್ರಜಾವೇದಿಕೆ ನನ್ನ ಫೋನ್ ನಂಬರು ಸೆವೆನ್ ಜೀರೋ ಡಬಲ್ ಟು ನೈನ್ ಡಬಲ್ ಫೋರ್ ಟೂ ನೈನ್ ಸಿಕ್ಸು ಈ ನಂಬರಿಗೆ ಕರೆ ಮಾಡಿ ನಿಮ್ಮ ಮನೆ ಬಾಗಲಿಗೆ ಆಟೋ ಕಳಿಸೋದು ಕಾರ್ ಕಳಿಸೋದು ಇನ್ನೊಂದು ಮತ್ತೊಂದು ಮಾಡಿ ಮಕ್ಕಳಿಗೆ ಸುರಕ್ಷಿತವಾಗಿ ಎಕ್ಸಾಮ್ ಬರ್ತೋಣ ಯಾರೂ ಗಾಬರಿ ಕೊಡಬೇಡಿ ತುಮಕೂರು ಜನತೆ ತುಮಕೂರು ಜಿಲ್ಲೆ ಜನತೆ ಅಂತ ಹೇಳ್ತಾ ಈ ಮುಖ್ಯನ ನಾನು ಹೇಳ್ತಾ ಇದ್ದೀನಿ